ಹಾಯ್ ಹಲೋ ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತು ನಾವು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ಬ್ರಿಟಿಷ್ ಪ್ರಾಬಲ್ಯದ ಬೆಳವಣಿಗೆ ಅಂಥೇಳಿ 1758ರಿಂದ 1856ರವರೆಗೆ ಬ್ರಿಟಿಷರ ಪ್ರಾಬಲ್ಯ ಯಾವ ರೀತಿ ಇತ್ತು ಅಂಥೇಳಿ ನಾವು ಈ ಟಾಪಿಕನ್ನು ಅಧ್ಯಯನ ಮಾಡ್ತಾ ಹೋಗೋಣ. ಈ ಟಾಪಿಕ್ ಈ SDA, FDA, PC, PSI, village accountant officers ಮತ್ತು PDOಗೆ ಸಂಬಂಧಪಟ್ಟಂಥ ವೆರಿ ವೆರಿ ಇಂಪಾರ್ಟೆಂಟ್ ಟಾಪಿಕ್. ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಾವ ರೀತಿ ಪ್ರಶ್ನೆಗಳನ್ನು ಕೇಳಲಾಗ್ತದೆ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅಂತೇಳಿ ನಾವು ಈ ಒಂದು ವಿಡಿಯೋದಲ್ಲಿ ನಾವು ಚರ್ಚೆಯನ್ನು ಮಾಡ್ತಾ ಹೋಗೋಣ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ ಬ್ರಿಟಿಷರ ಪ್ರಾಬಲ್ಯದ ಬೆಳವಣಿಗೆ ಅಂಥೇಳಿ. ಈ ಟಾಪಿಕನ್ನು ಅಧ್ಯಯನ ಮಾಡೋಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲನ್ನು ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಬನ್ನಿ ನಾವು ಈ ಟಾಪಿಕನ್ನು ಅಧ್ಯಯನ ಮಾಡ್ತಾ ಹೋಗೋಣ. ಈಸ್ಟ್ ಇಂಡಿಯಾ ಕಂಪನಿ ರಾಬರ್ಟ್ ಕ್ಲೈವ್ನನ್ನು ಬಂಗಾಳದ ಪ್ರಥಮ ಗವರ್ನರ್ ಆಗಿ ನೇಮಿಸಿತು 1758ರಲ್ಲಿ. ಅಂತಂದ್ರೆ ಈಸ್ಟ್ ಇಂಡಿಯಾ ಕಂಪನಿ ರಾಬರ್ಟ್ ಕ್ಲೈವ್ನನ್ನು ಬಂಗಾಳದ ಪ್ರಥಮ ಗವರ್ನರ್ ಆಗಿ ನೇಮಿಸಿತು ಅಂತ ಹೇಳಿ ನೋಡ್ತೀವಿ. ಇಲ್ಲಿ ಪ್ರಶ್ನೆ ಆಗ್ತದೆ, ಬಂಗಾಳದ ಪ್ರಥಮ ಗವರ್ನರ್ ಯಾರಂತಂದ್ರೆ Robert Clive. East India Company ಏನು ಮಾಡ್ತಂದ್ರೆ ರಾಬರ್ಟ್ ಕ್ಲೈವ್ರನ್ನು ಬಂಗಾಳದ ಪ್ರಥಮ ಗವರ್ನರ್ ಜನರಲ್ ಆಗಿ ನೇಮಕವನ್ನು ಮಾಡಲಾಗ್ತದೆ 1758ರಲ್ಲಿ. ಇನ್ನು ಭಾರತದಲ್ಲಿ ಬ್ರಿಟಿಷ್ ಪರಮಾಧಿಕಾರಕ್ಕೆ ತಳಹದಿ ಹಾಕಿದ ಕೀರ್ತಿ ಈ ರಾಬರ್ಟ್ ಕ್ಲೈವ್ನಿಗೆ ಸಲ್ಲುವಂಥದ್ದು. ಭಾರತದಲ್ಲಿ ಮೊಟ್ಟ ಮೊದಲಿಗೆ ಬ್ರಿಟಿಷರ ಒಂದು ಪರಮಾಧಿಕಾರವನ್ನು ತಳಹದಿ ಹಾಕಿದಂಥ ಒಂದು ಅಧಿಕಾರ, ಒಂದು ಪರಮಾಧಿಕಾರ ಯಾರಿಗೆ ಸಿಗ್ತದಂತಂದ್ರೆ ಅದು ಕೀರ್ತಿ ಯಾರಿಗೆ ಸಲ್ಲುತ್ತಂದ್ರೆ ರಾಬರ್ಟ್ ಕ್ಲೈವ್ನನ್ನು ಸಲ್ಲುವಂಥದ್ದು. 2 ವರ್ಷಗಳ ಬಳಿಕ ತನ್ನ ನಾಡಿಗೆ ಮರಳಿದ ಕ್ಲೈವ್ನು ಭಾರತದಿಂದ ದೋಚಿಕೊಂಡು ಹೋದ ಸಂಪತ್ತಿನಿಂದಾಗಿ ಭಾರೀ ಶ್ರೀಮಂತನಾದನು ಅಂಥೇಳಿ ನಾವು ಅಂತಂದ್ರೆ ಈ ಒಂದು ನಾವು ಅಂತಂದ್ರೆ ಅಧ್ಯಯನದಿಂದ ತಿಳಿದುಕೊಳ್ಳುವಂಥದ್ದು. ಇನ್ನು ನೆಕ್ಸ್ಟ್ ಇಂಗ್ಲೀಷರ ದುರಾಡಳಿತ ಯಾವ ರೀತಿ ಇತ್ತು ಅಂಥೇಳಿ. ಕ್ಲೈವ್ನ ನಿರ್ಗಮನದ ಅನಂತರ ಕಂಪನಿಯ ನೌಕರರು ಖಾಸಗಿ ವ್ಯಾಪಾರದಲ್ಲಿ ಇನ್ನಷ್ಟು ತೊಡಗಿಸಿಕೊಳ್ಳುತ್ತಾ ಭರ್ಜರಿ ಲಾಭ ಗಳಿಸುವಂಥ ಒಂದು ವ್ಯವಸ್ಥೆ ಉಂಟಾಗ್ತದೆ. ಅವರ ಒಂದು ಆಸೆ ಬುರುಕುತನಕ್ಕೆ ಕೊನೆ ಇರಲಿಲ್ಲ ಅಂತೇಳಿ ಭಾಳಷ್ಟು ಅಂತಂದ್ರೆ ಈ ರೀತಿ ಇಂಗ್ಲೀಷರು ದುರಾಡಳಿತವನ್ನು ಮಾಡಿರುವಂಥದ್ದು ನೋಡ್ತೀವಿ. ಇನ್ನು ಬ್ರಿಟಿಷ್ ಗವರ್ನರರು ಸೇರಿದಂತೆ ಕಂಪನಿಯ ನೌಕರರು ಲಂಚಕೋರರಾಗಿದ್ದರು ಅಂತ ನೋಡ್ತೀವಿ. ಈ ರೀತಿ ದುರಾಡಳಿತದಿಂದ ಜನರು ಸೊರಗಿ ಹೋಗಿದ್ರು ಅಂತೇಳಿ ಈ ರೀತಿ ಬ್ರಿಟಿಷರ ಒಂದು ಇಂಗ್ಲೀಷರ ಒಂದು ದುರಾಡಳಿತದಿಂದ ಜನರು ಅಂತ ಭಾಳಷ್ಟು ಬೇಸರ ವ್ಯಕ್ತಪಡಿಸ್ತಾ ಇದ್ರು, ಸೊರಗಿ ಹೋಗಿದ್ರು. ಇಂಥ ಪರಿಸ್ಥಿತಿಯ ಕಾಲವನ್ನು ಬ್ರಿಟಿಷ್ ಇತಿಹಾಸಕಾರರೊಬ್ಬನು ಇಂಥ ಒಂದು ಈ ಬ್ರಿಟಿಷರ ಒಂದು ದುರಾಡಳಿತ ಕಾಲವನ್ನು ಇಲ್ಲಿ ಒಬ್ಬ ಬ್ರಿಟಿಷ್ ಇಂಥ ಒಂದು ಪರಿಸ್ಥಿತಿಯ ಕಾಲವನ್ನು ಬ್ರಿಟಿಷ್ ಇತಿಹಾಸಕಾರೊಬ್ಬರು ಅಂತಂದ್ರೆ ಬಹಿರಂಗ ಮತ್ತು ನಾಚಿಕೆ ಇಲ್ಲದ ಲೂಟಿಯ ಕಾಲ ಎಂದು ಬಣ್ಣಿಸಿದ್ದಾನೆ ಅಂತೇಳಿ ನಾವಿಲ್ಲಿ ಪ್ರಮುಖವಾಗಿ ಅಧ್ಯಯನ ಮಾಡುವಂಥದ್ದು. ಹೀಗಾಗಿ ಬಂಗಾಳದ ಶ್ರೀಮಂತಿಕೆ ಬಹುಬೇಗ ಇಳಿಯಲಾರಂಭಿಸಿದ್ದು ಅಂತೇಳಿ ನಾವು ಈ ಈ ಬ್ರಿಟಿಷ್ ಇತಿಹಾಸಕಾರೊಬ್ಬರ ಒಂದು ಅಂತಂದ್ರೆ ಅವರ ಒಂದು ಮಾಹಿತಿಯಿಂದ ನಮಗೆ ಅರ್ಥವಾಗುವಂಥದ್ದು, ತಿಳಿಯುವಂಥದ್ದು. ಇನ್ನು ನವಾಬ್ ಮೀರ್ ಜಾಫರ್ನಿಂದ ಇನ್ನು ಮುಂದೆ ಹಣ ಸಂಪತ್ತು ಸಿಗಲಾರದೆಂದು ಇಂಗ್ಲೀಷರಿಗೆ ಬಹುಬೇಗ ಮನವರಿಕೆ ಆಗ್ತದೆ. ಯಾಕಂದ್ರೆ ಬಂಗಾಳದ ನವಾಬನ್ನಾಗಿ ಮೀರ್ ಜಾಫರ್ನ ನೇಮಕ ಮಾಡಲಾಗಿತ್ತು. ಅವನಿಂದ ಹಣ ಸಂಪತ್ತು ಇನ್ನು ಮುಂದೆ ಸಿಗಲಾರದು ಎಂಬ ಒಂದು ಅವರಿಗೆ ಬ್ರಿಟಿಷರಿಗೆ ಅರಿವಾಗ್ತದೆ, ಮನವರಿಕೆ ಆಗ್ತದೆ. ಆದ್ದರಿಂದ ಬ್ರಿಟಿಷರು ಅವನನ್ನು ಪದಚ್ಯುತಿಗೊಳಿಸಲಾ ಅಂತಂದ್ರೆ ಆ ಒಂದು ನವಾಬ್ಗಿರಿಯಿಂದ ಅವನನ್ನು ಕೆಳಗಿಳಿಸಲಾಗ್ತದೆ. ಅವನ ಅಳಿಯ ಮೀರ್ ಕಾಸಿಂನನ್ನು, ಈ ಮೀರ್ ಜಾಫರ್ನ ಅಳಿಯನಾದಂಥ ಮೀರ್ ಕಾಸಿಂನನ್ನು ನವಾಬ್ನನ್ನು ಹುದ್ದೆಗೆ ಏರಿಸಲಾಗ್ತದೆ. ಇದಕ್ಕಾಗಿ ಇದರ ಒಂದು ಪ್ರತಿಯಾಗಿ ಮೀರ್ ಕಾಸಿಂ ಏನು ಮಾಡ್ತಾನಂತಂದ್ರೆ 3 ಜಿಲ್ಲೆಗಳ ಜಮೀನ್ದಾರಿ ಹಕ್ಕನ್ನು ಬ್ರಿಟಿಷರಿಗೆ ನೀಡ್ತಾನೆ. ಮೀರ್ ಜಾಫರ್ನ ಅಳಿಯನಾದಂಥ ಮೀರ್ ಕಾಸಿಂನನ್ನು ಆ ಒಂದು ಬಂಗಾಳದ ನವಾಬನ್ನಾಗಿ ನೇಮಕವನ್ನು ಮಾಡಲಾಗ್ತದೆ. ಇದರಿಂದಾಗಿ ಮೀರ್ ಕಾಸಿಂ ಏನು ಮಾಡ್ತಂದ್ರೆ 3 ಜಿಲ್ಲೆಗಳ ಒಂದು ಜಮೀನ್ದಾರಿ ಹಕ್ಕನ್ನು ಬ್ರಿಟಿಷರಿಗೆ ನೀಡುವಂಥದ್ದು ನೋಡ್ತೀವಿ. ಇನ್ನು ನೆಕ್ಸ್ಟ್ ಬಕ್ಸಾರ್ ಕದನ 1764, ಇದರ ಮೇಲೆ ಪ್ರಶ್ನೆಗಳು ಆಗುವಂಥದ್ದು ಬಹಳಷ್ಟು ಸಾಧ್ಯತೆ ಇರುವಂಥದ್ದು. ಬಕ್ಸಾರ್ ಕದನ ಯಾವಾಗ ನಡೆಯಿತು ಅಂತೇಳಿ ಈ ರೀತಿ ಪ್ರಶ್ನೆ ಕೂಡ ಆಗುವಂಥದ್ದು ನೋಡ್ತೀವಿ. ಬಕ್ಸಾರ್ ಕದನ 1764ರಲ್ಲಿ ನಡೆದಿರುವಂಥದ್ದು ನೋಡ್ತೀವಿ. ಇದರ ಒಂದು ಕಾರಣ ಮತ್ತು ಫಲಿತಾಂಶಗಳ ಬಗ್ಗೆ ನಾವು ಈ ಒಂದು ವಿಡಿಯೋದಲ್ಲಿ ಅಧ್ಯಯನ ಮಾಡ್ತಾ ಹೋಗೋಣ. ಮೀರ್ ಕಾಸಿಂ ಸ್ವತಂತ್ರ ಮನೋಭಾವದವನಾಗಿದ್ದನು ಅಂತ ನೋಡ್ತೀವಿ. ಮೀರ್ ಕಾಸಿಂ ಬಹಳಷ್ಟು ಸ್ವತಂತ್ರವಾಗಿ ಯುದ್ಧ ಮಾಡುವಂಥದ್ದು, ಸ್ವತಂತ್ರವಾಗಿ ರಾಜಭಾರವನ್ನು ಮಾಡುವಂಥದ್ದು ವ್ಯಕ್ತಿಯಾಗಿದ್ದ. ಬ್ರಿಟಿಷರು ದುರ್ಬಳಕೆ ಮಾಡಿಕೊಳ್ಳುತ್ತಿದ್ದ ದಸ್ತಕಗಳನ್ನು ಪರಿಶೀಲಿಸಿ ಬಂಗಾಳದ ಎಲ್ಲ ವ್ಯಾಪಾರವನ್ನು ಸುಂಕ ಮುಕ್ತಗೊಳಿಸಿದನು ಅಂತ ನೋಡ್ತೀವಿ. ಬ್ರಿಟಿಷರು ದುರ್ಬಳಕೆ ಮಾಡ್ತಾ ಇದ್ದಂಥ ದಸ್ತಕಗಳನ್ನು ಪರಿಶೀಲನೆ ಮಾಡ್ತಾನೆ. ಪರಿಶೀಲನೆ ಮಾಡಿದ ನಂತರ ಬಂಗಾಳದ ಎಲ್ಲ ವ್ಯಾಪಾರವನ್ನು ಸುಂಕ ಮುಕ್ತಗೊಳಿಸ್ತಾನೆ. ಇದರಿಂದ ಕುಪಿತಗೊಂಡಂಥ ಬ್ರಿಟಿಷರು ಆತನನ್ನು ನವಾಬಗಿರಿಯಿಂದ ಕಿತ್ತೊಗೆದು ಅವನನ್ನು ಕೂಡ ಅಂತಂದ್ರೆ ನವಾಬ್ಗಿರಿಯಿಂದ, ಈ ಮೀರ್ ಕಾಸಿಂನನ್ನು ಕೂಡ ಅಂತಂದ್ರೆ ನವಾಬ್ಗಿರಿಯಿಂದ ಕೆಳಗಿಳಿಸಲಾಗ್ತದೆ. ಆತನು ಸೇಡು ತೀರಿಸಿಕೊಳ್ಳಲು ಔದ್ ನವಾಬ್ ಮತ್ತು ಮೊಘಲ್ ರಾಜರೊಂದಿಗೆ ಸೇರಿ ಒಂದು ಸೈನಿಕ ಮೈತ್ರಿಕೂಟವನ್ನು ಮಾಡಿಕೊಂಡನು. ಈ ಮೈತ್ರಿಕೂಟವನ್ನು ಬ್ರಿಟಿಷರು ಬಕ್ಸಾರ್ ಎಂಬಲ್ಲಿ, ಈ ರೀತಿ ಅಂತಂದ್ರೆ ಬಕ್ಸಾರ್ ಎಂಬಲ್ಲಿ ನಡೆದ ಕದನದಲ್ಲಿ ಪರಾಜಯಗೊಳಿಸಿದರು. ಕದನದ ಪರಿಣಾಮವಾಗಿ ಬ್ರಿಟಿಷರು ಇನ್ನಷ್ಟು ಪ್ರಬಲರಾದರು ಅಂತ ನೋಡ್ತೀವಿ. ದುರ್ಬಲನಾಗಿದ್ದಂಥ ಮೊಘಲ ರಾಜನು ಬ್ರಿಟಿಷರ ಆಶ್ರಯ ಯಾಚಿಸಿದನು ಅಂತೇಳಿ ನಾವಿಲ್ಲಿ ಈ ಒಂದು ಯುದ್ಧದಿಂದ ನಮಗೆ ಅರ್ಥವಾಗುವಂಥದ್ದು. ಇನ್ನು ಬ್ರಿಟಿಷ್ ವರ್ತಕರು ತೆರಿಗೆ ನೀಡದೆ ವ್ಯಾಪಾರ ಕೈಗೊಳ್ಳಲು ನೀಡಲಾದಂಥ ವಿಶೇಷ ಅನುಮತಿ ಪತ್ರವನ್ನು ಇಲ್ಲಿ ನಾವು ದಸ್ತಕ್ ಅಂತ ಕರಿತೀವಿ. ಪ್ರಮುಖವಾಗಿ ಏನಂದ್ರೆ ಬ್ರಿಟಿಷ್ ವರ್ತಕರು ತೆರಿಗೆ ನೀಡದೆ ವ್ಯಾಪಾರ ಕೈಗೊಳ್ಳಲು ನೀಡಲಾದಂಥ ಒಂದು ವಿಶೇಷ ಅನುಮತಿ ಪತ್ರವನ್ನು ನಾವು ದಸ್ತಕ್ ಅಂತೇಳಿ ಕರಿತೀವಿ. ಇನ್ನು ನೆಕ್ಸ್ಟ್ ಅಂತಂದ್ರೆ ದಿವಾನಿ ಹಕ್ಕಿನ ಕುರಿತು ಅಧ್ಯಯನ ಮಾಡ್ತಾ ಹೋಗೋಣ. ದಿವಾನಿ ಹಕ್ಕು 1765. ಕಂಪನಿಯ ವ್ಯವಹಾರಗಳನ್ನು ಸುವ್ಯವಸ್ಥೆಗೊಳಿಸಲು ಬ್ರಿಟಿಷ್ ಸರ್ಕಾರ ಕ್ಲೈವ್ನನ್ನು ಮತ್ತೊಮ್ಮೆ ಭಾರತಕ್ಕೆ ಗವರ್ನರ್ನಾಗಿ ನೇಮಿಸಿ ಕಳುಹಿಸಲಾಗ್ತದೆ. ದಿವಾನಿ ಹಕ್ಕಿನ ಪ್ರಾಪ್ತಿ ಈ ರೀತಿ ಅಂತಂದ್ರೆ ಕಂಪನಿಯ ವ್ಯವಹಾರಗಳನ್ನು ಸುವ್ಯವಸ್ಥೆಗೊಳಿಸಲು ಬ್ರಿಟಿಷ್ ಸರ್ಕಾರ ಏನು ಮಾಡ್ತಂದ್ರೆ ರಾಬರ್ಟ್ ಕ್ಲೈವ್ನನ್ನು ಮತ್ತೆ ಭಾರತದ ಗವರ್ನರ್ ಆಗಿ ಅವನನ್ನು ಕಳಿಸಲಾಗ್ತದೆ. ಆತನು ಇಲ್ಲಿಗೆ ಬಂದೊಡನೆ ಕಂಪನಿಯ ಅಧಿಕಾರವನ್ನು ಕಾನೂನುಬದ್ಧಗೊಳಿಸಲು ಮುಂದಾಗಿ ಮೊಘಲ ರಾಜ ಎರಡನೇ ಶಾ ಆಲಂನೊಡನೆ ಒಪ್ಪಂದವನ್ನು ಮಾಡಿಕೊಂಡನು 1765ರಲ್ಲಿ. ಈ ಒಂದು ಕಂಪನಿಯ ಅಧಿಕಾರವನ್ನು ಕಾನೂನುಬದ್ಧಗೊಳಿಸಲು ರಾಬರ್ಟ್ ಕ್ಲೈವ್ ಮುಂದಾಗ್ತಾನೆ. ಮೊಘಲ ರಾಜನಾದಂಥ ಎರಡನೇ ಶಾ ಆಲಂನೊಡನೆ ಒಂದು ಒಪ್ಪಂದವನ್ನು ಮಾಡಿಕೊಳ್ತಾನೆ 1765ರಲ್ಲಿ. ಒಪ್ಪಂದದಂತೆ ಕಂಪನಿಯು ಪ್ರತಿ ವರ್ಷ 26 ಲಕ್ಷ ಒಪ್ಪಂದದಂತೆ ಕಂಪನಿಯು ಪ್ರತಿ ವರ್ಷ 26 ಲಕ್ಷ ರೂಪಾಯಿಯನ್ನು ಮೊಘಲ ರಾಜನಿಗೆ ನೀಡಬೇಕೆಂದು ನಿರ್ಧರಿಸಲಾಗ್ತದೆ. ಇದಕ್ಕೆ ಪ್ರತಿಯಾಗಿ ಬ್ರಿಟಿಷರು ಬಂಗಾಳ, ಅಸ್ಸಾಂ ಸಹಿತ ಬಿಹಾರ್ ಮತ್ತು ಒರಿಸ್ಸಾ ಪ್ರಾಂತ್ಯಗಳ ದಿವಾನಿ ಹಕ್ಕನ್ನು ಪಡೆದರು ಅಂತ ನೋಡ್ತೀವಿ. ಈ ರೀತಿಯಾಗಿ ಅಂತಂದ್ರೆ ಪಡೆದರು. ದಿವಾನಿ ಅಂದರೆ ಭೂಕಂದಾಯವನ್ನು ಸಂಗ್ರಹಿಸುವ ಒಂದು ಹಕ್ಕು ಅಂತ ಕರಿತೀವಿ ನಾವು. ದಿವಾನಿ ಹಕ್ಕು ಅಂತಂದ್ರೆ ಈ ಬ್ರಿಟಿಷರ ಬಂಗಾಳದಲ್ಲಿ ಬ್ರಿಟಿಷರು ಏನು ಮಾಡ್ತಾರೆ, ಅಧಿಕೃತ ಸಾರ್ವಭೌಮತ್ವವನ್ನು ಪಡೆದುಕೊಂಡಂದಾಯಿತು. ಅದು ತೆರಿಗೆಯನ್ನು ವಿಧಿಸುವ ಹಾಗೂ ಸಂಗ್ರಹಿಸುವ ವಿಚಾರದಲ್ಲಿ ಸ್ವಾತಂತ್ರ್ಯವನ್ನು ಹೊಂದಿತ್ತು. ಇದರಿಂದಾಗಿ ಬಂಗಾಳ ಅಂತಂದ್ರೆ ತೀವ್ರ ಆರ್ಥಿಕ ಶೋಷಣೆಗೆ ಒಳಗಾಯಿತು. ಈ ರೀತಿ ಅಂತಂದ್ರೆ ಬಂಗಾಳ ಅಂತಂದ್ರೆ ಬಹಳಷ್ಟು ಆರ್ಥಿಕ ಶೋಷಣೆಗೆ ಒಳಗಾಗ್ತದೆ. ಕಂಪನಿಯು ಕಂದಾಯ ರೂಪದಲ್ಲಿ ಕೋಟ್ಯಾಂತರ ರೂಪಾಯಿ ಸಂಗ್ರಹಿಸಿ ತನ್ನ ಖಜಾನೆಯನ್ನು ತುಂಬಿಸಿಕೊಂಡಿತು ಅಂತೇಳಿ ನೋಡ್ತೀವಿ. ಕಂಪನಿ ಏನು ಮಾಡಿ, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಏನು ಮಾಡ್ತದೆ, ಕಂದಾಯದ ರೂಪದಲ್ಲಿ ಕೋಟ್ಯಾಂತರ ರೂಪಾಯಿಯನ್ನು ಸಂಗ್ರಹಿಸಿ ತನ್ನ ಖಜಾನೆಯನ್ನು ತುಂಬಿಸಿಕೊಂಡಿತು ಅಂತ ನೋಡ್ತೀವಿ. ಇನ್ನು 1767ರಲ್ಲಿ ರಾಬರ್ಟ್ ಕ್ಲೈವ್ ಇಂಗ್ಲೆಂಡಿಗೆ ಮರಳಿದನು. 1767ರಲ್ಲಿ ರಾಬರ್ಟ್ ಕ್ಲೈವ್ ಏನು ಮಾಡ್ತಾನಂತಂದ್ರೆ ಇಂಗ್ಲೆಂಡಿಗೆ ಮತ್ತೆ ಅಲ್ಲಿಂದ ಮರಳ್ತಾನೆ. ಬಂಗಾಳದಲ್ಲಿ ದುರಾಡಳಿತ ನಡೆಯುತ್ತಲೇ ಇತ್ತು. ಈಗಲೂ ಅಂತಂದ್ರೆ ಆವಾಗ ಅಂತಂದ್ರೆ ಬಂಗಾಳದಲ್ಲಿ ಬಹಳಷ್ಟು ದುರಾಡಳಿತ ನಡೀತಾ ಇತ್ತು. ಇದೇ ವೇಳೆ ಭೀಕರ ಬರಗಾಲವೊಂದು ಕಾಲಿಡ್ತದೆ. ಬಂಗಾಳದ ಸುಮಾರು ಮೂರನೇ ಒಂದು ಪಾಲು ಜನರು ಹಸಿವಿನಿಂದ ಅಸುನೀಗಿದ್ರು ಅಂತ ನೋಡ್ತೀವಿ. ಪರಿಸ್ಥಿತಿಯ ಲಾಭ ಪಡೆಯಲೆಂದೇ ಕಂಪನಿಯು ಮಾರುಕಟ್ಟೆಯಲ್ಲಿದ್ದ ಅಕ್ಕಿಯನ್ನೆಲ್ಲ ಖರೀದಿಸಿ ಗರಿಷ್ಠ ಬೆಲೆಗೆ ಮಾರಿ ಅಪಾರ ಲಾಭ ಗಳಿಸಿತು ಅಂತ ನೋಡ್ತೀವಿ. ಇದು ಬ್ರಿಟಿಷರ ಆರ್ಥಿಕ ಶೋಷಣೆಯ ಮತ್ತೊಂದು ಅಂತಂದ್ರೆ ಅವರ ಒಂದು ಮುಖವಾಡವಾಗಿತ್ತು, ಮುಖವಾಗಿತ್ತು ಅಂತ ಹೇಳಿ ನಾವಿಲ್ಲಿ ಪ್ರಮುಖವಾಗಿ ಅಧ್ಯಯನ ಮಾಡುವಂಥದ್ದು.
ಇನ್ನು ನೆಕ್ಸ್ಟ್ ರೆಗ್ಯುಲೇಟಿಂಗ್ ಆ್ಯಕ್ಟ್ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇದರಲ್ಲಿ ಕೂಡ ಪ್ರಶ್ನೆ ಆಗ್ತದೆ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ. ರೆಗ್ಯುಲೇಟಿಂಗ್ ಆ್ಯಕ್ಟ್ 1773ರಲ್ಲಿ ನಡೆದಿರುವಂಥದ್ದು. ಈಸ್ಟ್ ಇಂಡಿಯಾ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ ಬ್ರಿಟಿಷ್ ಅಧಿಕಾರಿಗಳು ಅನೈತಿಕ ಮಾರ್ಗದಿಂದ ಹಣವನ್ನು ಕೊಳ್ಳೆ ಹೊಡೆಯತೊಡಗಿದರು. ಈ ಹಿನ್ನೆಲೆಯಲ್ಲಿ ಇಂಗ್ಲೆಂಡಿನ ಸರ್ಕಾರ ಕಂಪನಿಯ ಚಟುವಟಿಕೆಗಳನ್ನು ವ್ಯವಸ್ಥಿತಗೊಳಿಸಿ ಅದನ್ನು ಹತೋಟಿಯಲ್ಲಿಡಲು ನಿರ್ಧರಿಸಿತು. ಈ ನಿಟ್ಟಿನಲ್ಲಿ ಬ್ರಿಟಿಷ್ ಸಂಸತ್ತು ರೆಗ್ಯುಲೇಟಿಂಗ್ ಆ್ಯಕ್ಟ್ ಹಲೋ, 5 ಮಿನಿಟ್ ನಂತರ ಹಚ್ತೀನಿ ನಾನು, ಕಾಲ್ ಮಾಡ್ತೀನಿ. ಹಾಂ, ಈ ನಿಟ್ಟಿನಲ್ಲಿ ಬ್ರಿಟಿಷ್ ಸಂಸತ್ತು ರೆಗ್ಯುಲೇಟಿಂಗ್ ಆ್ಯಕ್ಟ್ ಎಂಬ ಕಾಯ್ದೆಯನ್ನು ಜಾರಿಗೆ ತಂದಿತು. ಕಾಯ್ದೆಯ ಪ್ರಕಾರ ವಾರನ್ ಹೆಸ್ಟಿಂಗ್ಸನ್ನು ಪ್ರಥಮ ಗವರ್ನರ್ ಜನರಲ್ ಆಗಿ ನೇಮಿಸಲ್ಪಟ್ಟನು. ಈ ರೀತಿ ಅಂತಂದ್ರೆ ರೆಗ್ಯುಲೇಟಿಂಗ್ ಆ್ಯಕ್ಟ್ ಎಂಬ ಕಾಯ್ದೆಯನ್ನು ಜಾರಿಗೆ ತರುವ ಮುಖಾಂತರ ಈ ಕಾಯ್ದೆಯ ಪ್ರಕಾರ ವಾರನ್ ಹೆಸ್ಟಿಂಗ್ಸನ್ನು ಬಂಗಾಳದ ಪ್ರಥಮ ಗವರ್ನರ್ ಜನರಲ್ ಆಗಿ ನೇಮಿಸಲ್ಪಟ್ಟನು. ಯಾರು? ವಾರನ್ ಹೆಸ್ಟಿಂಗ್ಸ್ ಅಂತ ಕರಿತೀವಿ ನಾವು. ಪ್ರಥಮ ಗವರ್ನರ್ ಜನರಲ್ ಆಗಿ ನೇಮಿಸಲ್ಪಟ್ಟನು. ಅನಂತರ 20ಕ್ಕಿಂತಲೂ ಹೆಚ್ಚು ಮಂದಿ ಗವರ್ನರ್ ಜನರಲ್ಗಳು ಆಡಳಿತವನ್ನು ನಡೆಸ್ತಾರೆ. ಈ ಅವಧಿಯಲ್ಲಿ ಬ್ರಿಟಿಷರು ಕಲ್ಕತ್ತಾವನ್ನು ತಮ್ಮ ಅಧಿಕಾರದ ಕೇಂದ್ರ ಸ್ಥಾನವನ್ನಾಗಿ ಪರಿವರ್ತಿಸಿಕೊಂಡು ಪ್ರಾಂತೀಯ ಸರ್ಕಾರಗಳ ಕಾರ್ಯವೈಖರಿಯನ್ನು ತಮ್ಮ ಹತೋಟಿಗೆ ತೆಗೆದುಕೊಂಡರು ಅಂತ ನೋಡ್ತೀವಿ. ಇನ್ನು ರೆಗ್ಯುಲೇಟಿಂಗ್ ಆ್ಯಕ್ಟ್ ಕಾಯ್ದೆಯ ಲೋಪದೋಷಗಳನ್ನು ಸರಿಪಡಿಸಲು 1784ರಲ್ಲಿ ಬ್ರಿಟಿಷ್ ಸರ್ಕಾರ ಪಿಟ್ಸ್ ಇಂಡಿಯಾ ಕಾಯ್ದೆಯನ್ನು ಜಾರಿಗೊಳಿಸಿತು ಅಂತ ನೋಡ್ತೀವಿ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ರೆಗ್ಯುಲೇಟಿಂಗ್ ಕಾಯ್ದೆಯ ಲೋಪದೋಷಗಳನ್ನು ಸರಿಪಡಿಸಲು ಬ್ರಿಟಿಷ್ ಸರ್ಕಾರ ಪಿಟ್ಸ್ ಇಂಡಿಯಾ ಕಾಯ್ದೆಯನ್ನು ಯಾವಾಗ ಜಾರಿಗೊಳಿಸುತ್ತೆ ಅಂತಂದ್ರೆ 1784ರಲ್ಲಿ. ಈ ರೀತಿ ಪ್ರಶ್ನೆ ಕೂಡ ಆಗುವಂಥದ್ದು. ಇನ್ನು ಆಂಗ್ಲೋ ಮೈಸೂರು ಯುದ್ಧಗಳ ಬಗ್ಗೆ ನೋಡ್ತಾ ಹೋಗೋಣ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಆಂಗ್ಲೋ ಮೈಸೂರು ಯುದ್ಧ 1767ರಿಂದ 1799ರವರೆಗೆ ನಡೀತದೆ. ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನರು ಬ್ರಿಟಿಷರ ವಿರುದ್ಧ ನಡೆಸಿದ ನಾಲ್ಕು ಯುದ್ಧಗಳನ್ನು ನಾವು ನಾಲ್ಕು ಯುದ್ಧಗಳನ್ನು ಈ ಆಂಗ್ಲೋ ಮೈಸೂರು ಯುದ್ಧಗಳು ಅಂತ ಕರಿತೀವಿ. ಈ ಯುದ್ಧಗಳ ಪರಿಣಾಮವಾಗಿ ಟಿಪ್ಪುವಿನ ಅಧೀನದಲ್ಲಿದ್ದಂಥ ಮೈಸೂರು ರಾಜ್ಯವನ್ನು ಬ್ರಿಟಿಷರು ವಶಪಡಿಸಿಕೊಂಡು ನಾಲ್ಕು ಭಾಗಗಳಾಗಿ ವಿಭಜನೆಯನ್ನು ಮಾಡ್ತಾರೆ. ಒಂದು ಭಾಗವನ್ನು ಬ್ರಿಟಿಷರು ಇಟ್ಕೊಂಡ್ರು, ಇನ್ನೊಂದು ಭಾಗವನ್ನು ನಿಜಾಮನಿಗೆ ಕೊಡಲಾಗ್ತದೆ, ಮತ್ತೊಂದು ಭಾಗವನ್ನು ಮರಾಠರಿಗೆ, ಉಳಿದ ಭಾಗವನ್ನು ಮೈಸೂರು ಅಂತಂದ್ರೆ ತನ್ನ ಒಡೆತನದಲ್ಲಿ ಒಡೆಯರ ಮನೆತನಕ್ಕೆ ವಹಿಸಿಕೊಟ್ಟರು ಅಂತೇಳಿ ನೋಡ್ತೀವಿ. ಈ ರೀತಿ ಅಂತಂದ್ರೆ ಆಂಗ್ಲೋ ಮೈಸೂರು ಯುದ್ಧಗಳು ನಡೀತವೆ.
ಇದರಿಂದ ದಕ್ಷಿಣ ಭಾರತದಲ್ಲಿ ಬ್ರಿಟಿಷರ ಶಕ್ತಿ ಕ್ರಮೇಣ ವೃದ್ಧಿಸಿತು. ನೆಕ್ಸ್ಟ್ ಅಂತಂದ್ರೆ ಆಂಗ್ಲೋ ಮರಾಠ ಯುದ್ಧಗಳು ಕೂಡ ನಡೀತವೆ. 1785ರಿಂದ 1818ರವರೆಗೆ ಆಂಗ್ಲೋ ಮರಾಠ ಯುದ್ಧಗಳು ಕೂಡ ನಡೀತವೆ. ಈ ಒಂದು ಯುದ್ಧದಲ್ಲಿ ಮೂರನೇ ಪಾಣಿಪತ್ ಕದನದಲ್ಲಿ ಪರಾಜಯಗೊಂಡಂಥ ಮರಾಠರು ಮತ್ತೆ ಚೇತರಿಸಿಕೊಂಡು, ಆದರೆ ಅಲ್ಪಕಾಲದಲ್ಲೇ ಅವರಲ್ಲಿ ಅಂತಃಕಲಹಗಳು ಉಂಟಾದವು. ಇದರ ಲಾಭ ಪಡೆಯಲು ಇಂಗ್ಲಿಷರು ಹಲವು ರೀತಿಯ ಯುಕ್ತಿಗಳನ್ನು ಬಳಸಿದರು. ಜೊತೆಗೆ ಮರಾಠರೊಂದಿಗೆ 3 ಬಾರಿ ಯುದ್ಧ ಮಾಡಿದರು. ಇವುಗಳನ್ನು ಆಂಗ್ಲೋ ಮರಾಠ ಯುದ್ಧಗಳು ಎನ್ನುವರು. ಅಂತಿಮವಾಗಿ ಪೇಶ್ವೆ ಬ್ರಿಟಿಷರಿಗೆ ಶರಣಾದನು. ಈ ಒಂದು ಯುದ್ಧಗಳಲ್ಲಿ ಮರಾಠರು ಸೋತು ಅವರ ಒಂದು ಸಮಸ್ತ ಪ್ರದೇಶಗಳು, ಇಡೀ ಪ್ರದೇಶಗಳು ಅಂತಂದ್ರೆ ಇಂಗ್ಲಿಷರ ವಶವಾದವು ಅಂತ ನೋಡ್ತೀವಿ. ಇಂಗ್ಲಿಷರು ಪೇಶ್ವೆಯ ಪಟ್ಟವನ್ನು ಕೂಡ ರದ್ದು ಮಾಡಿದರು. ಇಂಗ್ಲಿಷರು ಏನು ಮಾಡ್ತಾರೆ ಅಂತಂದ್ರೆ ಪೇಶ್ವೆ ಎಂಬ ಪಟ್ಟವನ್ನು ಕೂಡ ಅಂತಂದ್ರೆ ರದ್ದು ಮಾಡ್ತಾರೆ ಅಂತ ನೋಡ್ತೀವಿ. ಇನ್ನು ನೆಕ್ಸ್ಟ್ ನೋಡ್ರಿ, ಆಂಗ್ಲೋ ಸಿಖ್ ಯುದ್ಧಗಳು ಅಂಥೇಳಿ. 18ನೇ ಶತಮಾನದ ಉತ್ತರಾರ್ಧದಲ್ಲಿ ಸಿಖ್ಖರಲ್ಲಿ ಅನೇಕ ಪಂಗಡಗಳಿದ್ದವು. ಇಂಥ ಪಂಗಡಗಳನ್ನು ಮಿಸಲ್ ಎನ್ನುವರು. ಅಂದರೆ 18ನೇ ಶತಮಾನದ ಉತ್ತರಾರ್ಧದಲ್ಲಿ ಸಿಖ್ಖರಲ್ಲಿ ಕೂಡ ಅನೇಕ ಪಂಗಡಗಳಿದ್ದವು. ಇಂಥ ಪಂಗಡವನ್ನು ಮಿಸಲ್ ಎಂದು ಎನ್ನುವರು. ರಣಜಿತ್ ಸಿಂಗ್ ಎಂಬ, ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ರಣಜಿತ್ ಸಿಂಗ್ ಎಂಬ ಪರಾಕ್ರಮಿ ಯುವಕನು ಮಿಸಲ್ ಒಂದರ ನಾಯಕನಾಗಿದ್ದನು. ಯಾರು? ಮಿಸಲ್ ಒಂದರ ನಾಯಕನಾಗಿದ್ದನು. ಈತನು 18ನೆಯ ವಯಸ್ಸಿನಲ್ಲಿ ಲಾಹೋರಿನ, ಇವನು ಈ ರಣಜಿತ್ ಸಿಂಗ್ ಏನು ಮಾಡ್ತಾ ಅಂತಂದ್ರೆ ತನ್ನ ಒಂದು 18ನೇ ವಯಸ್ಸಿನಲ್ಲಿ ಲಾಹೋರಿನ ಪಂಜಾಬ್ನ ಒಂದು ರಾಜನಾಗ್ತಾನೆ. ಸಿಖ್ಖರನ್ನ ಒಗ್ಗೂಡಿಸಿಕೊಂಡು ಪ್ರಬಲವಾದ ಒಂದು ರಾಜಕೀಯ ಶಕ್ತಿಯಾಗಿ ಮಾರ್ಪಡಿಸಿದ ಕೀರ್ತಿ ಈತನಿಗೆ ಸಲ್ಲುವಂಥದ್ದು. ಸುಮಾರು 4 ದಶಕಗಳ ಕಾಲ ಪಂಜಾಬ್ ಒಂದು ರಾಜ್ಯವನ್ನು ಆಳಿದ ಈತನು ಆಧುನಿಕ ಭಾರತದ ಓರ್ವ ಸ್ಮರಣೀಯ ಮಹಾರಾಜನಾಗಿದ್ದಾನೆ. ಆಧುನಿಕ ಭಾರತದ ಒಬ್ಬ ಎಂತಂದ್ರೆ ಸ್ಮರಣೀಯ ಮಹಾರಾಜನಾಗಿದ್ದಾನೆ ಅಂತ ನೋಡ್ತೀವಿ. ಇನ್ನು ನೆಕ್ಸ್ಟ್ ನೋಡ್ರಿ, ರಣಜಿತ್ ಸಿಂಗನ ಮರಣಾನಂತರ 1839ರಲ್ಲಿ ರಣಜಿತ್ ಸಿಂಗ್ ಮರಣವನ್ನು ಹೊಂದ್ತಾನೆ. ರಾಜ್ಯದಲ್ಲಿ ರಾಜಕೀಯ ಗೊಂದಲ ತಲೆದೋರಿತು. ಇಂಥ ಸಂದರ್ಭವನ್ನೇ ಬ್ರಿಟಿಷರು ಕಾಯ್ತಾ ಇದ್ರು. ಬ್ರಿಟಿಷ್ ಮತ್ತು ಸಿಖ್ಖರ ನಡುವೆ 4 ಯುದ್ಧಗಳು ನಡೆದವು. ಕೊನೆಗೆ ಸಿಖ್ಖರು ಸೋಲುವಂತಾಯಿತು. ಪಂಜಾಬ್ ರಾಜ್ಯ ಬ್ರಿಟಿಷರ ವಶವಾಗ್ತದೆ 1849ರಲ್ಲಿ. ಇನ್ನು ಅಫ್ಘನ್ ರಾಜನು ರಣಜಿತ್ ಸಿಂಗನ ಒಂದು ರಾಜಕೀಯ ಆಶ್ರಯ ಪಡೆದಿದ್ದು, ಈ ಸಂದರ್ಭದಲ್ಲಿ ಕೊಹಿನೂರು ವಜ್ರವನ್ನು ರಣಜಿತ್ ಸಿಂಗನಿಗೆ ಉಡುಗೊರೆಯಾಗಿ ನೀಡಿದ್ದನು ಅಂತೇಳಿ ನಾವು ಇಲ್ಲಿ ಇದರಿಂದ ನಾವು ಅಂತಂದ್ರೆ ಅಧ್ಯಯನ ಮಾಡುವಂಥದ್ದು. ಇನ್ನು ಬ್ರಿಟಿಷರ ಕುಟಿಲ ನೀತಿಗಳ ಬಗ್ಗೆ ಇವತ್ತು ನಾವು ಈ ಒಂದು ವಿಡಿಯೋದಲ್ಲಿ ಅಧ್ಯಯನ ಮಾಡ್ತಾ ಹೋಗೋಣ. ಬ್ರಿಟಿಷರ ಕುಟಿಲ ನೀತಿಗಳು ಅಂತೇಳಿ. ಇನ್ನು ಸಹಾಯಕ ಸೈನ್ಯ ಪದ್ಧತಿ, ಮೊದಲಿಗೆ ಸಹಾಯಕ ಸೈನ್ಯ ಪದ್ಧತಿ, ಇದರ ಮೇಲೆ ಕೂಡ ಪ್ರಶ್ನೆ ಆಗ್ತದೆ. ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೊಳಿಸಿದವರು ಯಾರು ಅಂತೇಳಿ ಪ್ರಶ್ನೆ ಕೂಡ ಆಗ್ತದೆ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ. ಸಹಾಯಕ ಸೈನ್ಯ ಪದ್ಧತಿ ಲಾರ್ಡ್ ವೆಲ್ಲೆಸ್ಲಿ 1799ರಿಂದ 1805 ಎಂಬ ಗವರ್ನರ್ ಜನರಲ್ ಬ್ರಿಟಿಷ್ ಪರಮಾಧಿಕಾರವನ್ನು ಸ್ಥಾಪಿಸಲು ಉಪಾಯವೊಂದನ್ನು ಹೂಡಿದನು. ತಮ್ಮ ನೆರೆಯ ರಾಜರಿಂದ ಅಪಾಯ ಉಂಟಾಗದಂತೆ ಬ್ರಿಟಿಷ್ ಸೇನಾ ಸಹಾಯ ಪಡೆಯಲು ಭಾರತದ ರಾಜರನ್ನು ಪ್ರೇರೇಪಿಸಿದನು. ಈ ನಿಟ್ಟಿನಲ್ಲಿ ಕೆಲವೊಮ್ಮೆ ಅವರನ್ನು ಬಲವಂತ ಕೂಡ ಮಾಡ್ತಾನೆ. ಈ ಪದ್ಧತಿಯನ್ನು ನಾವು ಒಪ್ಪಿಕೊಂಡ ರಾಜರು ಇಂಗ್ಲಿಷ್ ಸೇನಾಪಡೆಯನ್ನು ತಮ್ಮ ರಾಜ್ಯದಲ್ಲಿಟ್ಟುಕೊಂಡು ಅದರ ಖರ್ಚು ವೆಚ್ಚವನ್ನು ನಗದು ರೂಪದಲ್ಲಿ ಬ್ರಿಟಿಷರಿಗೆ ನೀಡಬೇಕಿತ್ತು, ಇಲ್ಲವೇ ರಾಜ್ಯದ ಭೂಭಾಗವೊಂದನ್ನು ಬ್ರಿಟಿಷರಿಗೆ ಹಸ್ತಾಂತರಿಸಬೇಕಿತ್ತು. ಈ ರೀತಿ ಬ್ರಿಟಿಷರು ಈ ನೀತಿಯನ್ನು ಸಹಾಯಕ ಸೈನ್ಯ ಪದ್ಧತಿ ಎಂದು ಕರೆದರು ಅಂತ ನೋಡ್ತೀವಿ. ಇದನ್ನು ಒಪ್ಪಿದಂಥ ಭಾರತೀಯ ಸಂಸ್ಥಾನಗಳು ಬ್ರಿಟಿಷ್ ಸೈನಿಕ ವೆಚ್ಚವನ್ನು ತಾವೇ ಅಂತಂದ್ರೆ ಭರಿಸಬೇಕಾಗಿತ್ತು ಅಂತೇಳಿ ನಾವಿಲ್ಲಿ ಪ್ರಮುಖವಾಗಿ ಅಧ್ಯಯನ ಮಾಡುವಂಥದ್ದು. ಈ ರಾಬರ್ಟ್ ಕ್ಲೈವ್ ಏನು ಮಾಡ್ತಾರಂತಂದ್ರೆ ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೊಳಿಸಿದನು ಅಂತ ನೋಡ್ತೀವಿ. ಪ್ರಶ್ನೆ ಕೂಡ ಆಗಿರುವಂಥದ್ದು ನೋಡ್ತೀವಿ. ಇನ್ನು ಸಹಾಯಕ ಸೈನ್ಯ ಪದ್ಧತಿಯ ಪರಿಣಾಮಗಳು ಏನೇನಾದವು ಅಂತಂದ್ರೆ, ಸೈನಿಕ ವೆಚ್ಚದ ಅಗಾಧ ಹೊರೆಯು ಭಾರತದ ರಾಜ್ಯಗಳನ್ನು ಆರ್ಥಿಕವಾಗಿ ಏನು ಮಾಡ್ತದಂದ್ರೆ ದುರ್ಬಲಗೊಳಿಸ್ತದೆ. ಬ್ರಿಟಿಷರು ಭಾರೀ ಭೂಪ್ರದೇಶಗಳನ್ನು ತಮ್ಮ ಹತೋಟಿಗೆ ತೆಗೆದುಕೊಂಡು ಬ್ರಿಟಿಷರು ಏನು ಮಾಡ್ತಾರಂತಂದ್ರೆ ಭಾರತ ರಾಜ್ಯಗಳಿರುವಂಥ ಒಂದು ಭಾರೀ ಭೂಪ್ರದೇಶಗಳನ್ನು ತಮ್ಮ ಹತೋಟಿಗೆ ತೆಗೆದುಕೊಂಡರು. ಈ ಪದ್ಧತಿಯನ್ನು ಒಪ್ಪಿಕೊಂಡ ರಾಜರು ಪರೋಕ್ಷವಾಗಿ ಬ್ರಿಟಿಷರ ಅಧೀನರಾದರು ಅಂತ ನೋಡ್ತೀವಿ. ಈ ನೀತಿಗೆ ಒಳಪಟ್ಟ ರಾಜ್ಯಗಳು ತಮ್ಮ ಪರಮಾಧಿಕಾರವನ್ನೇ ಕಳೆದುಕೊಂಡವು ಅಂತೇಳಿ ನಾವಿಲ್ಲಿ ಇದರಿಂದ ಅಂತಂದ್ರೆ ಅಧ್ಯಯನ ಮಾಡುವಂಥದ್ದು. ಇನ್ನು ನೆಕ್ಸ್ಟ್ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿ, ಇದು ಕೂಡ ಬಹಳಷ್ಟು ಎಕ್ಸಾಮ್ಗಳಲ್ಲಿ ಕೇಳಿರುವಂಥದ್ದು ನೋಡ್ತೀವಿ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಜಾರಿಗೆ ತಂದವರು ಯಾರಂತಂದ್ರೆ ಲಾರ್ಡ್ ಡಾಲ್ ಹೌಸಿ ಅಂತೇಳಿ 1848 1856ರಲ್ಲಿ ಲಾರ್ಡ್ ಡಾಲ್ ಹೌಸಿ ಎಂಬ ಗವರ್ನರ್ ಜನರಲ್ ಜಾರಿಗೆ ತರ್ತಾನೆ. ಇದೊಂದು ವಿಲಕ್ಷಣ ನೀತಿಯಾಗಿದ್ದು, ಯಾವುದೇ ಭಾರತದ ರಾಜನಿಗೆ ಮಕ್ಕಳಿಲ್ಲದಿದ್ದರೆ ದತ್ತು ಪುತ್ರನಿಗೆ ಪಟ್ಟವಿರುವ ಹಕ್ಕಿಲ್ಲವೆಂಬುದು ಇವನು ಘೋಷಿಸಿದನು. ಅಂದರೆ ಭಾರತದಲ್ಲಿರುವಂಥ ಒಂದು ರಾಜರಿಗೆ ಮಕ್ಕಳಿಲ್ಲದಂಥ ಸಂದರ್ಭದಲ್ಲಿ ದತ್ತುಪುತ್ರ ತೆಗೆದುಕೊಂಡು ಆಳ್ವಿಕೆ ಮಾಡುವಂಥ ಒಂದು ಅಂತಂದ್ರೆ ಆ ಒಂದು ದತ್ತು ಮಕ್ಕಳಿಗೆ ಪಟ್ಟವಿರುವ ಅಥವಾ ರಾಜನಾಗುವ ಒಂದು ಹಕ್ಕಿಲ್ಲವೆಂಬ ಒಂದು ನೀತಿಯನ್ನು ಈ ಲಾರ್ಡ್ ಡಾಲ್ ಹೌಸಿ ಅಂತಂದ್ರೆ ಜಾರಿಗೆ ತರ್ತಾನೆ. ಅದನ್ನೇ ನಾವು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿ ಅಂತೇಳಿ ಕರಿತೀವಿ. ಇದರಂತೆ ಪುತ್ರ ಸಂತಾನವಿಲ್ಲದೆ ತೀರಿಕೊಂಡ ಅರಸರ ರಾಜ್ಯಗಳು ಬ್ರಿಟಿಷರ ವಶವಾದವು. ಒಂದು ವೇಳೆ ಆ ಒಂದು ರಾಜರಿಗೆ ಯಾವುದೇ ಮಕ್ಕಳಾಗಿರಲಿಲ್ಲ, ಮಕ್ಕಳೇ ಇರಲಿಲ್ಲ ಅಂದರೆ ಅವರ ಒಂದು ರಾಜ್ಯಗಳು ಅಂತಂದ್ರೆ ಬ್ರಿಟಿಷರ ಒಂದು ಆಡಳಿತಕ್ಕೆ ಒಳಪಡ್ತಾ ಇದ್ದವು. ಈ ಕ್ರಮವು ಭಾರತದಲ್ಲಿ ಪ್ರಾಚೀನ ಕಾಲದಿಂದ ಆಚರಣೆಯಲ್ಲಿದ್ದ ದತ್ತು ಸ್ವೀಕಾರ ರೂಢಿಗೆ ವಿರುದ್ಧವಾಗಿತ್ತು ಅಂತೇಳಿ ನಾವಿಲ್ಲಿ ಪ್ರಮುಖವಾಗಿ ಅಧ್ಯಯನ ಮಾಡುವಂಥದ್ದು. ಈ ಕುಟಿಲ ನೀತಿಯ ಪರಿಣಾಮವಾಗಿ ಮೊದಲಿಗೆ ಔದ್, ಸತಾರ, ನಾಗ್ಪುರ್, ಝಾನ್ಸಿ ಮುಂತಾದ 11 ರಾಜ್ಯಗಳು ನೇರವಾಗಿ ಬ್ರಿಟಿಷರ ವಶವಾದವು ಅಂತೇಳಿ ನಾವಿಲ್ಲಿ ಪ್ರಮುಖವಾಗಿ ಅಧ್ಯಯನ ಮಾಡುವಂಥದ್ದು. ಒಟ್ಟಿನಲ್ಲಿ ಅಂತಂದ್ರೆ ಒಟ್ಟಿನಲ್ಲಿ 1856ರಲ್ಲಿ ಡಾಲ್ಹೌಸಿಯು ತನ್ನ ದೇಶಕ್ಕೆ ಮರಳುವಾಗ ಭಾರತದ ಮೂರನೇ ಎರಡರಷ್ಟು ಭೂಪ್ರದೇಶವು ಬ್ರಿಟಿಷರ ಆಳ್ವಿಕೆಗೆ ಒಳಪಟ್ಟಿತು ಅಂತೇಳಿ ನಾವಿಲ್ಲಿ ಅಧ್ಯಯನ ಮಾಡುವಂಥದ್ದು. ಭಾರತದಲ್ಲಿ ಬ್ರಿಟಿಷರ ವಿಜಯವು ಅವರ ರಾಜಕೀಯ ವಾಸ್ತವ ಪ್ರಜ್ಞೆ ಮತ್ತು ಸೇನಾಬಲದ ವಿಜಯವಾಗಿತ್ತು. ಇದಕ್ಕೆ ಸ್ಥಳೀಯ ಒಳಜಗಳಗಳು ಕೂಡ ಹಾಗೂ ಒಗ್ಗಟ್ಟಿನ ಕೊರತೆಯು ಕೂಡ ಪೂರಕವಾದವು ಅಂತ ನೋಡ್ತೀವಿ. ಜನಹಿತಾಸಕ್ತಿಯು ತಮ್ಮ ಜವಾಬ್ದಾರಿ ಎಂದು ಬ್ರಿಟಿಷರು ಎಂದು ಭಾವಿಸುವಂತಿರಲಿಲ್ಲ ಅಂತ ನೋಡ್ತೀವಿ. ಸಂಪತ್ತಿನ ಗಳಿಕೆ ಮತ್ತು ಅಧಿಕಾರ ಚಲಾವಣೆಗೆ ಅವರ ಪ್ರಮುಖ ಗುರಿಯಾಗಿತ್ತು. ಇದರಿಂದ ರೋಷ ಹೋದಂಥ ಜನರು 1857ರ ವ್ಯಾಪಕವಾಗಿ ದಂಗೆ ಏಳ್ತದೆ. ಇದನ್ನು ಕೆಲವು ಲೇಖಕರು ಏನು ಮಾಡ್ತಾರೆ ಅಂತಂದ್ರೆ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತೇಳಿ ಕರೆಯಲಾಗ್ತದೆ. 1857ರ ದಂಗೆಯನ್ನು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತೇಳಿ ಕೆಲವು ಲೇಖಕರು ಅಂತ ಆ ದಂಗೆಯನ್ನು ಕುರಿತು ಎಂತಂದ್ರೆ ಹೇಳಿರುವಂಥದ್ದು ನೋಡ್ತೀವಿ. ಇನ್ನು ಪ್ರಮುಖವಾಗಿರುವಂಥ ಇಸ್ವಿಗಳನ್ನು ನೋಡ್ತಾ ಹೋಗುವುದಾದರೆ ಬಕ್ಸಾರ್ ಕದನ ನಡೆದಿರುವಂಥದ್ದು 1764ರಲ್ಲಿ, ದಿವಾನಿ ಹಕ್ಕು ನಡೆದಿರುವಂಥದ್ದು, ದಿವಾನಿ ಹಕ್ಕಿನ ಪ್ರಾಪ್ತಿ ವ್ಯಾಪ್ತಿ ಪ್ರಾಪ್ತಿ ಅಂತಂದ್ರೆ 1765ರಲ್ಲಿ ನಡೆದಿರುವಂಥದ್ದು. ಸಹಾಯಕ ಸೈನ್ಯ ಪದ್ಧತಿ ಅಂತಂದ್ರೆ ಇದು ರಾಬರ್ಟ್ ಕ್ಲೈವ್ರ ಒಂದು ಅವರಿಂದ ಆಗಿರುವಂಥದ್ದು 1799, 1805. ಇನ್ನು 1848ರಲ್ಲಿ ಡಾಲ್ಹೌಸಿ ಆಡಳಿತ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಡಾಲ್ಹೌಸಿ ಅವರು ಜಾರಿಗೆ ತರ್ತಾರೆ 1848ರಲ್ಲಿ. ಈ ರೀತಿ ಅಂತಂದ್ರೆ ಈ ಬ್ರಿಟಿಷರ ಒಂದು ಪ್ರಾಬಲ್ಯದ ಒಂದು ಇತಿಹಾಸದ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಅಧ್ಯಯನ ಮಾಡಿದೆವು, ಸಂಕ್ಷಿಪ್ತವಾಗಿ ಅಧ್ಯಯನ ಮಾಡಿದೆವು. ಈ ಒಂದು ಟಾಪಿಕ್ ಮೇಲೆ ಭಾಳಷ್ಟು ನಾವು ಅಂದರೆ ಮುಂದಿನ ಒಂದು ವಿಡಿಯೋಗಳಲ್ಲಿ ಅಂತಂದ್ರೆ ನಾವು ಕೂಲಂಕುಷವಾಗಿ ಅಧ್ಯಯನ ಮಾಡ್ತಾ ಹೋಗೋಣ. ಈ ಸದ್ಯಕ್ಕೆ ಅಂತಂದ್ರೆ ನಾವು ಸಂಕ್ಷಿಪ್ತವಾಗಿ ಇದರ ಮೇಲೆ ಕೂಡ ಪ್ರಶ್ನೆ ಆಗ್ತದೆ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್. 1764ರ ಬಕ್ಸಾರ್ ಕದನ ಕೇಳಿರುವಂಥದ್ದು, ಸಹಾಯಕ ಸೈನ್ಯ ಪದ್ಧತಿ ಯಾರು ಜಾರಿಗೆ ತಂದಿರುವಂಥದ್ದು, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಯಾರು ಜಾರಿಗೆ ತಂದರು, ಈ ರೀತಿ ಅಂತಂದ್ರೆ ಹಲವಾರು ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪ್ರಶ್ನೆ ಆಗಿರುವಂಥದ್ದು ನೋಡ್ತೀವಿ.
ಈ ರೀತಿ ಅಂತ ನಾವು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಇದೇ ರೀತಿ ಅಂತಂದ್ರೆ ಒಳ್ಳೆ ಒಳ್ಳೆ ಆಗಿರುವಂಥ ಟಾಪಿಕ್ಗಳನ್ನು ಆಯ್ದುಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಡಿಸ್ಕಷನ್ ಮಾಡ್ತೀವಿ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲನ್ನು ನಿಮ್ಮ ಗೆಳೆಯರೊಂದಿಗೆ ಶೇರ್ ಮಾಡಿರಿ ಅಂತ ಹೇಳ್ತಾ ಧನ್ಯವಾದಗಳು.